ನನ್ನ ನೇಮ್ ಬಂದು ಶೋಭಿತಾ. ನಾನು ಮೂಲತಃ ಮಂಗಳೂರಿನವಳು. ಇದು ನಂದು ಸಿಕ್ಸ್ತ್ ಮೂವಿ, ಅಂದರೆ ಇದು ಲೂಪ್ ಅಂತ. ಡೈರೆಕ್ಷನ್ ಬಂದು ಯಶವಂತ್ ಅವರು. ಸೊ ತುಂಬ ಚೆನ್ನಾಗಿದೆ ಪಾತ್ರ, ಹೀರೋಯಿನ್ ಪಾತ್ರ ಮಾಡ್ತಾ ಇದ್ದೀನಿ ನಾನು ಇದರಲ್ಲಿ. ಅಂದರೆ ಈ ಮೂವಿ ಬಗ್ಗೆ ಹೇಳಬೇಕಂತಂದರೆ, ಇವಾಗ ಬೆಟ್ಟಿಂಗ್ ಆ್ಯಪ್ಗಳು, ಲೋನ್ ಆ್ಯಪ್ಗಳು, ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಅಂಶ ಇದರಲ್ಲಿದೆ.
ಹೇಗೆ ಸೆಲೆಕ್ಟ್ ಆಯಿತು?
ಆ್ಯಕ್ಚುಲಿ ಅಂದರೆ ನಮ್ಮದು ಅಪ್ರೋಚ್ ಒಬ್ಬರು ನನಗೆ ಒಬ್ಬರು ಅಂದರೆ ಆರ್ಟಿಸ್ಟ್ ಇದ್ದರು.
ಅಪ್ರೋಚ್ ಹೇಗೆ ಬಂತು?
ಸೊ ಇವರು ಹೀರೋಯಿನ್ ಸರ್ಚಿಂಗಲ್ಲಿದ್ದರು. ಆಮೇಲೆ ನನ್ನ ಅದೇ ಫೋಟೋಸ್ ಎಲ್ಲ ನೋಡಿ ನಾರ್ಮಲ್ ಆಗಿರುತ್ತಲ್ಲ, ಸೊ ಅವ್ರಿಗೆ ಓಕೆ ಅನ್ನಿಸ್ತು. ಈ ಥರ ಅಂದರೆ ಒಂದು ಕಂಪನಿ ಅಂದರೆ ಈಗ I T field ಹೆಂಗಿರ್ತಾರೆ ಆ ಥರ. ಹ್ಞೂ ತುಂಬ ಚೆನ್ನಾಗಿದೆ. ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಡೈರೆಕ್ಟರ್ ಆಗಲಿ, ಹೀರೋ ಸರ್ ಆಗಲಿ, ಪ್ರೊಡ್ಯೂಸರ್ ಉಮೇಶ್ ಅವರು ಕೂಡ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಎಲ್ಲರೂ ಜೊತೆಗೂಡಿ ಮಾಡ್ತಾ ಇದ್ದೀವಿ. ನಮ್ಮ ಕೋ ಆರ್ಟಿಸ್ಟ್ ಹೀರೋ ಅವರು ಅದೇ ಹೇಳ್ದಲ್ಲ, ಈಗ ತುಂಬ ಸಪೋರ್ಟಿವ್ ಆಗಿದ್ದಾರೆ ಅವರು. ಅಂದರೆ ಈಗ ನಾವು ಆ್ಯಕ್ಟಿಂಗ್ ಮಾಡಬೇಕಾದ್ರೂ ಅಷ್ಟೇ, ಆರ್ಟಿಸ್ಟ್ಗಳಿಗೆ ಯಾವ ಥರ ಸಪೋರ್ಟ್ ಮಾಡ್ತಾರೆ ಆ ಥರ ಅವರು ಒಳ್ಳೆ.
ನಮಸ್ಕಾರ, ನನ್ನ ಹೆಸರು ಯಶವಂತ್ ಅಂತ. ಇದು ಬಂದ್ಬಿಟ್ಟು ಶಾರ್ಟ್ ಮೂವಿ ಎಲ್ಲ ಮಾಡಿ ಈಗ ಮೊದಲನೇ ಸಿನಿಮಾ ಮಾಡ್ತಾ ಇದ್ದೀನಿ. ಲೂಪ್ ಅಂತ ಹೇಳ್ಬಿಟ್ಟು ಸಿನಿಮಾ.
ಫಿಲಮ್
ಹೌದು, ಫಸ್ಟ್.
ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ?
ಇದು ಎರಡು ಸ್ಕೆಡ್ಯೂಲ್ ಮಾಡ್ಕೊಂಡಿದ್ದೀವಿ. ಸೊ ಎರಡು ಸ್ಕೆಡ್ಯೂಲ್ ಅಂತಂದರೆ ಸಿಟಿ ಸರೌಂಡಿಂಗ್ಸೇ ಬರುತ್ತೆ. ಮೊದಲನೇದಾಗಿ ನಾವು ಶೂಟ್ ಮಾಡಿದ್ದು ಭೂಮಿಕಾ ಸ್ಟುಡಿಯೋದಲ್ಲಿ ಶೂಟ್ ಮಾಡಿದ್ವಿ. ಅದಾದಮೇಲೆ ಆಫೀಸ್ದು ಒಂದು ಲೊಕೇಶನ್ ಇಟ್ಕೊಂಡ್ವಿ. ಆ ಲೊಕೇಶನಲ್ಲಿ I T ಒಂದು ವರ್ಕರ್ಸ್ ಥರ ಅಲ್ಲಿ ಶೂಟ್ ಮಾಡ್ಕೊಂಡ್ವಿ. ನೆಕ್ಸ್ಟು ಟಾಕಿ ಪೋರ್ಷನ್ ಅಂದ್ಬಿಟ್ಟು ಬಿಡದಿಗೆ ಹೋದ್ವಿ. ಸೊ ಈಗ ಫೈನಲ್ ಆಗಿ ಫೈಟಿಗೆ ಬಂದಿದ್ದೀವಿ.
ಎಷ್ಟಿದೆ?
ಸಾಂಗ್ ಬಂದ್ಬಿಟ್ಟು ಸರ್ ನಾಲ್ಕು ಸಾಂಗ್ ಬರುತ್ತೆ. ಎಲ್ಲ ಮಾಂಟೇಜಸ್, ಅಂದರೆ ಕತೆ ಹೇಳ್ತಕ್ಕಂಥ ಸಾಂಗ್ಗಳೇ ಎಲ್ಲ ಮಾಂಟೇಜಸ್ ಇದೆ. ಆಮೇಲೆ ಒಂದು ಫೈಟ್ ಬರುತ್ತೆ. ಸೊ ಅದು ಈಗ ನಡೀತಾ ಇದೆ, ನೋಡ್ತಾ ಇದ್ದೀರಾ ನೀವು.
ಈಗ ಬಿಗ್ ಸಿನಿಮಾಗೂ ತುಂಬ ಡಿಫ್ರೆಂಟ್.
ಹೌದಾ?
ನೀವು ಹೇಗೆ ಹ್ಯಾಂಡಲ್ ಮಾಡ್ತಿದ್ದೀರಾ?
ಅಂದರೆ ನಾನು ಬಂದ್ಬಿಟ್ಟು ಫೋರ್ ಇಯರ್ಸಿಂದ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಕೆಲಸ ಮಾಡಿದೆ. ಅದಾದಮೇಲೆ ನಾನೇ ಓನಾಗಿ ಮಾಡಬೇಕು ಅಂದ್ಬಿಟ್ಟು, ಅಂದರೆ ಒಂದು ಬಿಗ್ ಮೂವಿ ಮಾಡಬೇಕು ಅಂದ್ಬಿಟ್ಟು, ಸೊ ಅದು ತಯಾರಿ ಏನು, ಅದು ಕಾನ್ಫಿಡೆನ್ಸ್ ಅನ್ನೋದಿದ್ರೆ ಬರುತ್ತೆ. ಸೊ ಜೊತೆಗೆ ನಮ್ಮ ಟೀಮ್ ಸಪೋರ್ಟ್ ಇರಬೇಕು. ಪ್ರೊಡ್ಯೂಸರ್ ಆಗಿರ್ಬೋದು, ಆಮೇಲೆ ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು. ಎಸ್ಪೆಷಲಿ ನಮ್ಮಂಥ ಹೊಸ <clears throat> ಡೈರೆಕ್ಟರ್ಗಳಿಗೆ ಅಥವಾ ಈ ಇಂಥವ್ರಿಗೆ ನಮ್ಗೆ ಏನಾದ್ರು ನಮಗೆ ಶಕ್ತಿ ಬೇಕು ಅಂತ ಅಂದಾಗ ನಮ್ಮ ಪ್ರತಿಯೊಬ್ಬರು ನಮ್ಮ ಟೀಮಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ಗಳಾಗಿರ್ಬೋದು, ಆಮೇಲೆ ಕ್ಯಾಮ್ರಾಮನ್ ಆಗಿರ್ಬೋದು, ಆಮೇಲೆ ಯಾರ್ಯಾರು ನಮ್ಮ ಟೆಕ್ನಿಷಿಯನ್ಗಳಿದ್ದಾರೆ ಅವರೆಲ್ಲ ಸಪೋರ್ಟ್ ಇದ್ದಾಗ ನಮಗೆ ಇನ್ನೂ ಉತ್ಸಾಹ, ಒಂದು ಸ್ಫೂರ್ತಿ ಸಿಗುತ್ತೆ. ಸೊ ಹಾಗಾಗಿ ನಮಗೆ ಇನ್ನೂ ನನಗೇನು ಇದು ವಸ್ತು ಅಂತ ಅನ್ನಿಸ್ತಾ ಇಲ್ಲ. ಸೊ ಎರಡನೇ ಸಿನಿಮಾ, ಮೂರನೇ ಸಿನಿಮಾ ಆ ಫೀಲ್ ಬರ್ತಾ ಇದೆ. ನನ್ನ ನನ್ನ ಟೀಮಿಗೆ ನಾನು thanks ಹೇಳ್ತೀನಿ.
ಸ್ಟೋರಿ ಯಾರ್ದು?
ಸೊ ಸ್ಟೋರಿ, ಸ್ಕ್ರೀನ್ ಪ್ಲೇ ಎಲ್ಲ ಡೈರೆಕ್ಷನ್ನು ನಂದೇನೆ, ಲಿರಿಕ್ಸು ಮಾಡಿದ್ದೀನಿ. ಹೌದು ಸರ್. ಅಂದರೆ ಅವರು ಫಸ್ಟ್ ಆಫ್ ಆಲ್ ತುಂಬ ಸಪೋರ್ಟಿಂಗ್ ನಿಂತ್ಕೊಂಡಿದ್ದಾರೆ. ಅವರು ಕತೆ ಫಸ್ಟು ಒಂದು ಸತಿ ಕೇಳಿದ್ರು, ಒಂದು ಲೈನ್ ಕೇಳಿದ್ರು. ಆ ಕತೆ ಕೇಳಿದ್ಮೇಲೆ ಇದರಲ್ಲಿ ಏನೋ ಒಂದು ವಿಶೇಷತೆ ಇದೆ, ಮಾಡೋಣ ಅಂದ್ಬಿಟ್ಟು ಸೊ ಸಪೋರ್ಟ್ ಸಪೋರ್ಟಿಗೆ ಬಂದಿದ್ದಾರೆ ಸರ್. ಈಗ ನೈಂಟಿ ಪರ್ಸೆಂಟು ಟಾಕಿ ಎಲ್ಲ ಮುಗಿದು ಈಗ ಫೈಟ್ ಇದೆ. ಸೊ ಅದಾದಮೇಲೆ ಸಾಂಗು ನಾಲ್ಕು ಸಾಂಗ್ ಪೆಂಡಿಂಗ್ ಇದೆ. ಸಾಂಗ್ ಪೆಂಡಿಂಗ್ ಮುಗಿಸ್ಕೊಂಡಾದ್ಮೇಲೆ ಇನ್ನು ಪೋಸ್ಟ್ ಪ್ರೊಡಕ್ಷನ್ ವರ್ಕು ಶುರು ಆಗುತ್ತೆ
ಯಾರು?
ಸರ್. ಹೊಸೊಬ್ರು ಅಂದರೆ ಈಗ ನಮಗೆ ಹೊಸೊಬ್ರಿಗೆ ಸಪೋರ್ಟ್ ಮಾಡೋಂಥವ್ರು ಕೆಲವರು ಸೀರಿಯಲ್ ಸೀರಿಯಲ್ ಅವರಾಗಿರ್ಬೋದು, ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋರು ನಮಗೆ ಸಪೋರ್ಟಿಂಗ್. ಸೊ ನಾವು ಇವಾಗ ಹೊಸೊಬ್ರು ನಾವು ಸಿನಿಮಾ ಮಾಡ್ಬೇಕಂದ್ರೆ ಅವ್ರುಗಳೇ ನಮಗೆ ಸಪೋರ್ಟಾಗಿ ನಿಂತ್ಕೊಳ್ಳೋದು. ಯಾಕಂದರೆ ನಾವು ಒಂದು ಈಗ ನಾವು ಒಂದು ಕಾಲ್ ಶೀಟಲ್ಲಿ ಯಾವ ನಾವು ದಿನ ಮಾಡೇ ಇಲ್ಲ, ನಾವು ಮಾಡಿರೋದೇ ಡಬಲ್ ಕಾಲ್ ಶೀಟ್. ಸೊ ಆ ಡಬಲ್ ಕಾಲ್ ಶೀಟಲ್ಲೂ ಎಲ್ಲ ಟೆಕ್ನಿಷಿಯನ್ಗಳು, ಲೈಟ್ ಬಾಯ್ಸ್ಗಳು ಎಲ್ಲ ನನಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ನಾನು ಅವ್ರಿಗೆಲ್ಲರಿಗೂ ನಾನು thanks ಹೇಳ್ತೀನಿ. ನನ್ನ ಟೀಮ್ ಇದ್ರೇ ನಾನು ನಾನು ಸಿನಿಮಾ ಮಾಡ್ತಾ ಇರೋದು. ಟೀಮ್ ಇಲ್ಲ ಅಂದರೆ ನಾನು ಇಷ್ಟು ಮುಂದೆ ಬರೋಕ್ಕಾಗ್ತಿಲ್ಲ. ಈ ಕತೆ ಬಗ್ಗೆ
ಯಾವ್ದನ್ನ
ಸೊ ಈ ಕತೆ ಬಂದ್ಬಿಟ್ಟು ಒಂದು ಮನಸ್ಥಿತಿಗಳ ಬಗ್ಗೆ ಇರುತ್ತೆ. ಸೊ ಮನಸ್ಥಿತಿಗಳು ಹೇಗೆ ಅಂದ್ರೆ, ಈಗ ಚಿಕ್ಕ ವಯಸ್ಸಿಂದ ತಂದೆ ತಾಯಿಗಳು ಆ ಏನೋ ಒಂದು ಚಿಕ್ಕ ಒಂದು ಚಿಕ್ಕ ಮಗುಗೆ ಹೇಳ್ತಾ ಇರ್ತಾರೆ, ಪದೇ ಪದೇ ತಪ್ಪು ಮಾಡಬೇಡ, ಪದೇ ಪದೇ ತಪ್ಪು ಮಾಡಬೇಡ, ಮಾಡಿದ್ನೇ ಮಾಡ್ತಾ ಇರ್ತೀಯ ಅಂತೇಳಿ ಆ, ತಂದೆ ತಾಯಿಗಳು ಆ, ಮಗುಗೆ ಹೇಳ್ತಾರೆ. ಮತ್ತೆ ನೆಕ್ಸ್ಟ್ ಸ್ವಲ್ಪ ಯುವ ಯುವಕರಾಗಿ ಇದ್ದಾಗ ಫ್ರೆಂಡ್ಸ್ಗಳು ಹೇಳ್ತಾರೆ, ಓ ನೀನ್ ಮಾಡಿದ ತಪ್ಪನೆ ನೀನ್ ಮಾಡ್ತಾ ಇದೀಯ ಕಣೋ, ನನಗೆ ನೀನ್ ಇಷ್ಟ ಆಗ್ತಿಲ್ಲ ಅಂತ. ಸೊ ಅಲ್ಲಿ ದೂರ ಆಗಕ್ ಟ್ರೈ ಮಾಡ್ತೀವಿ. ಅದಾದ್ಮೇಲೆ ನೆಕ್ಸ್ಟು ಗರ್ಲ್ ಫ್ರೆಂಡ್ ಸಿಕ್ಕಾಗ ಅವಳಿಗೂ ಕೆಲವೊಂದು ತಪ್ಪು, ಪದೇ ಪದೇ ತಪ್ಪು ಯಾಕೆ ಮಾಡ್ತಾ ಇದ್ದಾರೆ, ಪದೇ ಪದೇ ತಪ್ಪು ಮಾಡಬೇಡಿ ಅಂದ್ರೂ ಒಬ್ಬ ಮನುಷ್ಯ ಅದೇ ಮನಸ್ಥಿತಿಲಿ ಮತ್ತೆ ತಪ್ಪು ಮಾಡ್ತಾ ಇದ್ದಾನಲ್ಲ, ಸೊ ಅದು ಎಷ್ಟು ಎಫೆಕ್ಟ್ ಆಗುತ್ತೆ ಅನ್ನೋದು ಈ ಮನಸ್ಥಿತಿಗಳ ಒಂದು ಭಾವನೆಗಳನ್ನ ಕೂಡಿಕ್ಕಿರೋದೇ ಈ ಲೂಪ್ ಅನ್ನೋ ಸಿನಿಮಾ. ಮೇಡಮ್ ಹೇಳಿದ್ನಲ್ಲ, ಈಗ ಆಡಿಯನ್ಸ್ ಬರ್ತಾ ಇಲ್ಲ, ಆಡಿಯನ್ಸ್ ಬರ್ತಾ ಇಲ್ಲ ಅಂದ್ರೆ ಬರ್ತಾ ಇದೆ, ಖಂಡಿತ ಬರ್ತಾ ಇದ್ದಾರೆ. ಅಂದ್ರೆ ನಾವು ಕೊಡುವಂತ ನಾವು ಕೆಲ್ಸನ ನಾವು ತೋರಿಸಿದಾಗ ಬಂದೇ ಬರ್ತಾರೆ.
ಹಂಗಾಗಿ ಎಂಟರ್ಟೈನ್ಮೆಂಟ್ ಬೇಕಲ್ಲ. ಎಂಟರ್ಟೈನ್ಮೆಂಟ್ ಇಲ್ಲ ಅಂದ್ರೆ ಈಗ ಯಾರು, ಈಗ ಉದಾಹರಣೆಗೆ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥವ್ರು ಒಂದ್ ಏಳು ಕೋಟಿ ಜನ ಅನ್ಕೊಳ್ಳಿ. ಏಳು ಕೋಟಿ ಜನದಲ್ಲಿ ಈಗ ಹೆಂಗಾಗಿದೆ ಅಂತ ಅಂದ್ರೆ, ನಾವು ಏಳು ಕೋಟಿ ಜನಕ್ಕೂ ನಾವು ಸಿನಿಮಾ ಮಾಡಕ್ಕಾಗಲ್ಲ, ಸಿನಿಮಾನ ನಾವು ರೀಚ್ ಮಾಡಕ್ಕಾಗಲ್ಲ. ನೋಡ್ತಕ್ಕಂಥ ಪೀಪಲ್ಸ್ಗಳು ಒಂದಷ್ಟು ಅಂತ ಇದ್ದಾರೆ. ಸೊ ಈಗ ಒಂದು ಟೆನ್ ಲ್ಯಾಕ್ ಪೀಪಲ್ಸ್ ಸಿನಿಮಾ ನೋಡಿದ್ರೆ ನಮಗೊಂದು ಇನ್ನ ನಮಗೆ ಇನ್ನೊಂದು ನೆಕ್ಸ್ಟ್ ಸಿನಿಮಾ ನಾವು ಸಾಕು. ನಾವು ಇವಾಗ ನಾವು ಎಷ್ಟು ಜನ ನೋಡ್ತಾರೆ ಅಂತ ನಾವು ಕೌಂಟ್ ಮಾಡೋಕ್ಕಾಗಲ್ಲ. ಸೊ ಅವ್ರು ನೋಡೋರಿಗೆ ನಾವು ತುಂಬಾ ಚೆನ್ನಾಗಿ ನಾವು ಕೆಲ್ಸದ ಮೇಲೆ ಶ್ರದ್ಧೆ ಇಟ್ಟು ನಾವು ಸಿನಿಮಾ ಕೊಟ್ಟಾಗ ನಾವು ಗೆಲ್ತೀವಿ ಅನ್ನೋದು ಇದು. ಸೊ ಅದ್ರ ಮೇಲೆ ಇವಾಗ ಈಗ ನಾವೇನ್ ಮಾಡಿದೀವಿ, ಈಗ ಒಂದು ಲೋ ಬಜೆಟ್ ಕತೆ ಅಂತ ಆಗಿರ್ಬೋದು. ಸೊ ಇಂಥ ಕತೆನ ನಾವು ಹೊಸಬ್ರು ನಾವು ಮಾಡಿದೀವಿ. ಸೊ ಇದೇನಾದ್ರೂ ನಮ್ಗೆ ಒಂದು ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಬಂದಾಗ, ಆಡಿಯನ್ಸ್ಗಳೆಲ್ಲ ನಮ್ಗೆ ಒಂದು ಧೈರ್ಯ ತುಂಬಿದಾಗ ನೆಕ್ಸ್ಟ್ ನಾವು ಇನ್ನೊಂದು ಸ್ಟೆಪ್ ಮೇಲೆ ಇಡ್ತೀವಿ. ಸೊ ಇನ್ನೊಂದು ಸ್ಟೆಪ್ ಮೇಲೆ ಇಟ್ಟಾಗ ಅದಕ್ಕೆ ಸ್ವಲ್ಪ ಇದಾಗುತ್ತೆ. ಹಾಗಾಗಿ.
ಎಲ್ಲರಿಗೂ ನಮಸ್ಕಾರ, ನಾನು ಉಮೇಶ್ ಅಂತ. ಸೊ ಈ ಸಿನಿಮಾದ ನಿರ್ಮಾಪಕ. ಸೊ ನಂದು you picture you pictures ಅಂತ ಪ್ರೊಡಕ್ಷನ್ ಮಾಡಿ ಇದು ನಂದು ಮೂರನೇ ಸಿನಿಮಾ. ಸೊ ಶೂಟಿಂಗ್ ನಡೀತಾ ಇದೆ. ಆಲ್ರೆಡಿ ವಿಕ್ಟೋರಿಯಾ ಮೆನ್ಷನ್ ಅಂತ ಅದಕ್ಕೂ one of the producer. So already release ready ಇದೆ ಅದು. ಸೊ ಯಶವಂತ್ ಅವರು ಸೊ ಯಶವಂತ್ ಅವರು ಈ ಕತೆ ತಂದಾಗ ತುಂಬ ಚೆನ್ನಾಗಿ ಅನಿಸ್ತು ನನಗೆ. ಯಾಕೆಂದರೆ ಒಂದು ಈಗಿನ ಯೂತ್ಸ್ಗೆ ಕನೆಕ್ಟ್ ಆಗೋ ಸಿನಿಮಾ ಕತೆ ಇತ್ತು. ಅದಕ್ಕೆ ಒಂದು ಬಜೆಟ್ ಕ್ಯಾಲ್ಕುಲೇಟ್ ಮಾಡಿದಾಗ ಓಕೆ ಮಾಡ್ಬೋದು, ಸೊ ಸಪೋರ್ಟ್ ಮಾಡೋಣ ಯುವ ಯುವಕರಿಗೆ ಅಂತೇಳಿ, ಆಲ್ಮೋಸ್ಟ್ ನಾನು ಯುವಕನೇ, ಸೊ ಸಪೋರ್ಟ್ ಮಾಡೋಣ ಅಂತೇಳಿ ಸಪೋರ್ಟ್ ಮಾಡಿದ್ದೀನಿ ನಮ್ಮ ಯಶವಂತರಿಗೆ. ಒಳ್ಳೆ ಕತೆ ಮಾಡಿದ್ದಾರೆ. ಸೊ ಇದು ನನ್ನ ಮೂರನೇ ಸಿನಿಮಾ ಪ್ರೊಡಕ್ಷನ್ ಮಾಡಿ ಸೊ ಶೂಟಿಂಗ್ ನಡೀತಾ ಇದೆ. ಈ ಬಜೆಟ್ ಯಾವುದು ಒಂದು ಲೆವೆಲ್ ಬಜೆಟ್ ಆಗಿದೆ. ಸೊ ಅದು ಅಂದರೆ ಆಮೇಲೆ ಹೇಳ್ತೀನಿ, ಯಾಕೆಂದ್ರೆ ಇನ್ನೂ ನಡೀತಾ ಇದೆ ಶೂಟಿಂಗು.
ಇನ್ನು ಎಷ್ಟು ದಿನ?
ಸರ್, ಇನ್ನು ಮ್ಯಾಕ್ಸಿಮಮ್ ಒಂದು ಏಯ್ಟ್ ಆರ್ ಟೆನ್ ಡೇಸ್ ಇದೆ. ಆಲ್ಮೋಸ್ಟ್ ಮುಗ್ದಿದೆ. ಸ್ವಲ್ಪ ಇನ್ನೂ ಸಾಂಗ್ಸು ಫೈಟ್ಸ್ ಎಲ್ಲ ಪೆಂಡಿಂಗ್ ಇದೆ, ಅದು ಮುಗಿಸ್ಕೊಳ್ತಾ ಇದ್ದೀವಿ. ಆಲ್ಮೋಸ್ಟ್ ಒಂದು ಒಳ್ಳೆ ಬಜೆಟ್ ಇದೆ ಸರ್. ಈಗ
ಈ ಕಥೆನ ಆಯ್ಕೆ ಮಾಡ್ಕೋಬೇಕು.
ಸರ್, ಒಂದು ಇದು ಈಗಿನ ಜನ್ರೇಷನ್ಗೆ ಕನೆಕ್ಟ್ ಆಗುತ್ತೆ. ಸೊ ಆ ರೀಸನ್ಗೆ ಮತ್ತು ನಮ್ಮಂಥ ಯುವಕರಿಗೆ ಪ್ರತಿಯೊಬ್ಬರು ಕೂಡ ಈಗಿನ ಏನು ಸೋಷಿಯಲ್ ಮೆಸೇಜ್ ಇದೆ, ಸೊ ಅದು ನಮ್ಮ ಡೈರೆಕ್ಟ್ ಹೇಳಿದ್ದಾರೆ ಈ ಕತೆ ಮುಖಾಂತರ. ಸೊ ಅದಕ್ಕೆ ಇಷ್ಟ ಆಗಿಯೇ ನಾನು ಇದನ್ನು ಮಾಡಬೇಕು ಅಂತ ಅನಿಸ್ತು. ಅದಕ್ಕೆ ಸಪೋರ್ಟ್ ಮಾಡೋಣ, ಒಂದು ಇನ್ವೆಸ್ಟ್ಮೆಂಟ್ ಮಾಡೋಣ ಅಂತೇಳಿ ಪ್ರೊಡ್ಯೂಸ್ ಮಾಡ್ತಾ ಇದ್ದೀನಿ.
ನೀವೇನಾದ್ರು
ಇಲ್ಲ ಇಲ್ಲ ಮೇಡಮ್, ನಾನು ಆ್ಯಕ್ಟ್ ಮಾಡ್ತಾ ಇಲ್ಲ. ಕೆಲವೊಂದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ, ಬಟ್ ಈ ಸಿನಿಮಾದಲ್ಲಿ ಮಾಡ್ತಾ ಇಲ್ಲ. ಆಲ್ಮೋಸ್ಟ್ ಈ ಇಯರೇ ಮಾಡ್ತೀನಿ ಸರ್. ಈ ಇಯರ್ ಎಂಡಲ್ಲೇ ಪ್ಲಾನಿಂಗ್ಸ್ ಇದೆ. ಸೊ ಎಲ್ಲ ನಡೀತಾ ಇದೆ, ವರ್ಕ್ ಪ್ರೊಸೆಸಿಂಗ್ ಇದೆ. ಸೊ ಕೆಲವೊಂದು ಶೂಟಿಂಗ್ ಎಲ್ಲ ಮುಗಿಸ್ತಾ ಇದ್ದೀನಿ, ಫೈಟ್ಸ್ ಎಲ್ಲ. ಆಲ್ಮೋಸ್ಟ್ ಇನ್ನೊಂದು ಟೂ ಮಂತ್ಸ್ ಆದ್ಮೇಲೆ ಟೀಸರ್ ಬಿಡೋ ಪ್ಲ್ಯಾನಲ್ಲಿ ಇದ್ದೀವಿ. ಸೊ ಟೀಮ್ ಎಲ್ಲ ನೋಡ್ಕೊಂಡು ಪ್ಲ್ಯಾನ್ ಮಾಡ್ತೀವಿ ಸರ್.
ಎಲ್ಲ ಮೀಡಿಯಾ ಫ್ರೆಂಡ್ಸ್ಗೂ ತುಂಬ thanks. ನಮ್ಮ ಶೂಟಿಂಗ್ ಸ್ಪಾಟ್ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಲೂಪ್ ಅನ್ನೋ ಸಿನಿಮಾ ಮಾಡ್ತಾರೆ. ಈ ಸಿನಿಮಾಗೆ ಡೈರೆಕ್ಷನ್ ಆದಂಥ ಯಶವಂತ್ ಅವರು, ನಾವು ಏನು ಕೇಳಿದ್ವಿ ಅನ್ನೋ ಯಾವುದೂ ಇಲ್ಲ ಅಂದಿಲ್ಲ, ಎಲ್ಲನೂ ಕೂಡ ಪಾಪ ಕ್ಯಾಮ್ರಾ ಆಗಲಿ ಪ್ರತಿಯೊಂದು ಸಾರಿ ಬೇಕು, ಹೌದಾ ತಗೊಳ್ಳಿ ಸರ್ ಮಾಡೋಣ, ಒಟ್ಟು ಮೇಕಿಂಗ್ ಚೆನ್ನಾಗಿ ಮಾಡೋಣ. ಸಿನಿಮಾ ಮಾತ್ರ ಈ ವರ್ಷ ಸಖತ್ತ ಬರಬೇಕು, ಒಳ್ಳೆ ನಮ್ಮದೊಂದು ಸಿನಿಮಾ ಕನ್ನಡದಲ್ಲಿ ಒಳ್ಳೆ ಹೆಸರಾಗಬೇಕಂತ ಮಾಡ್ತಾರೆ ಸಿನಿಮಾ. ಮತ್ತು ನಮ್ಮ ಹೀರೋ ಆಗಲಿ ಮತ್ತು ಹೀರೋಯಿನ್ ಆಗಲಿ ಎಲ್ಲರೂ ಅಷ್ಟೇ ತುಂಬ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ. ಈ ಸಿನಿಮಾಗೆ ತುಂಬ ತುಂಬ ಎಫೆಕ್ಟ್ ಆಗಿ ಮಾಡ್ತಿದ್ದಾರೆ. ಸಿನಿಮಾ ರಿಲೀಸ್ ಆದಾಗ ಎಲ್ಲ ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ.
ಅಲೆಕ್ಸಾ ಮಾಡ್ತಾರೆ ಸರ್, ಅಲೆಕ್ಸಾ ಮಾಡ್ತಾರೆ. ನೆಕ್ಸ್ಟ್ ಸಾಂಗ್ ಶೂಟ್ಗೆ ರಾಪ್ಟರ್ ಯೂಸ್ ಮಾಡ್ತಾರೆ.
ನಮಸ್ತೆ, ನನ್ನ ಹೆಸರು ಮಾರುತಿ ಮಾಗಡಿ ಅಂತ, ಫೈಟ್ ಮಾಸ್ಟ್ರು. ಒಂದು ಒಂದು ಇಪ್ಪತ್ತು ಸಿನಿಮಾ ಮಾಡಿದ್ದೀನಿ ಸ್ಟಂಟ್ ಮಾಸ್ಟ್ರಾಗಿ. ಫೈಟ್ರಾಗಿ ಒಂದು ಎಂಟುನೂರು ಸಿನಿಮಾ ಮಾಡಿದ್ದೀನಿ. ರವಿವರ್ಮ ಅವ್ರ ಹತ್ರ ಮೇನ್ ಆರ್ಟಿಸ್ಟಾಗಿ ಮಾಡಿದ್ದೀನಿ. ಈಗ ಮಾಸ್ಟರ್ ಕಾರ್ಡ್ ತಗೊಂಡು ನಮ್ಮ ಸರ್ ನಮ್ಮ ಸರ್ ಕಾಲ್ ಮಾಡಿ ಕರೆದ್ರು, ಒಂದು ಫೈಟ್ ಇದೆ ಸರ್, ಚಿಕ್ಕದಾಗಿದೆ, ಒಂದು ಒಂದು ಚಿಕ್ಕದಾಗೆ ಚೆನ್ನಾಗಿ ಮಾಡಿಕೊಡಿ ಸರ್ ಅಂದರು. ಸರಿ ಸರ್ ಆಯಿತು ಮಾಡಿಕೊಡ್ತೀನಿ, ಯಾವ ಡೇಟ್ ಹೇಳಿ ಅಂದರೆ ಇವತ್ತು ಕರೆದ್ರು ಸರ್. ನಮ್ಮ ಡೈರೆಕ್ಟರ್ ಸರು ಒಂದು ಫೈಟ್ ಇದೆ ಮಾಡಿಕೊಡಿ ಅಂದರು. ಫೈಟರ್ಸ್ ಎಷ್ಟು ಜನ ಬೇಕು ಅಂತ ಕೇಳಿದೆ. ಅವರು ಸಾರ್ ಒಂದು ಐದು ಜನ ಸಾಕು ಅಂದರು. ಸರ್ ಒಂದು ಹತ್ತು ಜನ ಕೊಡಿ, ಚೆನ್ನಾಗಿ ಮಾಡೋಣ ಅಂದೆ. ಇಲ್ಲ ಇದರಲ್ಲಿ ಚೆನ್ನಾಗಿ ಮಾಡಿ ಒಂದು ಐದು ಜನ ಇದ್ದಾರೆ ಅಂದರು. ಒಂದು ಐದು ಜನ ಇಟ್ಕೊಂಡು ವರ್ಕ್ ಮಾಡ್ತಾಯಿದ್ದೀವಿ ಸರ್. ಅಂದರೆ ಚೆನ್ನಾಗಿ ಬರ್ತೈತೆ. ಅಲ್ಲೇ ಸ್ಟಾರ್ಟ್ ಮಾಡಿದ್ವಿ ಫೈಟ ಬೆಳಗ್ಗೆಯಿಂದ, ತುಂಬ ಚೆನ್ನಾಗಿ ಬರ್ತೈತೆ ಫೈಟು. ಫೈನಲ್ ನೋಡ್ಬೇಕು ಸರ್, ಅದು ನಾವು ಯಾವ ಥರ ಮಾಡಬೇಕು ಅಂತ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಶಿ ಅಂತ. ನಂದು ಸರ್ಜಾಪುರ, ನೀವು ಕೇಳಿರ್ತೀರ ಆನೇಕಲ್ ತಾಲೂಕಲ್ವಾ, ನಮ್ಮದು ನಾವು ಅಲ್ಲಿಂದ ಬಂದಿರೋದು. ಇದು ಒಂದು ಲೀಡಾಗಿ ಆಕ್ಟ್ ಮಾಡ್ತಿರೋದು, ಇದು ನನ್ನ ಮೊದಲನೇ ಸಿನಿಮಾ. ನಾನು ಸಿನಿಮಾದಲ್ಲಿ ಮಾಡಿದ್ದೀನಿ, ಬಟ್ ಡ್ಯಾನ್ಸರಾಗಿ ಮಾಡಿದ್ದೀನಿ. ನಾನು ಸೈಡ್ ಡ್ಯಾನ್ಸರ್ ಆಗಿ ಕೆಲವೊಂದು ಸಿನಿಮಾಗಳಲ್ಲಿ ಮಾಡಿದ್ದೀನಿ. ಬಟ್ ಹೀರೋ ಆಗಿ ಮಾಡ್ತಿರೋದು ಇದೇ ನನ್ನ ಮೊದಲನೇ ಸಿನಿಮಾ. ಚೆನ್ನಾಗಿ ಬರ್ತಿದೆ, ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಿದೆ. ಅದೇ ಥರ ನಮ್ಮ ಯಶವಂತ್ ಸರ್ ಅವರು ಸಪೋರ್ಟಿಂದ ನನಗೆ ಆ್ಯಕ್ಟ್ ಮಾಡೋಕೆ ಇನ್ನೂ ತುಂಬ ಈಸಿ ಆಗ್ತಿದೆ. ಅವರು ನನಗೆ ಒಂದು ಡೈರೆಕ್ಟರ್ ಫೀಲೇ ಕೊಡಲಿಲ್ಲ, ಅವರು ಒಂದು ಸ್ನೇಹಿತರ ಫೀಲ್ ಕೊಟ್ಟು ಮಾಡು, ನೀನು ಮಾಡು, ಮಾಡ್ತೀಯ ಮಾಡು ಅಂತೇಳಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೆ ಕಾನ್ಫಿಡೆಂಟ್ ಫಿಫ್ಟಿ ಪರ್ಸೆಂಟ್ ಇದ್ರೆ ಇನ್ನು ಫಿಫ್ಟಿ ಪರ್ಸೆಂಟ್ ಇವರೇ ನನಗೆ ಕೊಟ್ಟಿರೋದು. ಯಾಕಂತ ಹೇಳಿದ್ರೆ ನನಗೆ ನಾನು ಈ ಫಿಲಮ್ಗೆ ಹೊಸಬ ಅಲ್ವಾ, ನನಗೆ ಐಡಿಯಾ ಇಲ್ಲ, ನಾನು ಯಾವ ಥರ ಮಾಡಬೇಕು ಏನು ಅನ್ನೋದು ನನಗೆ ಗೊತ್ತಿಲ್ಲ. ಪಾಪ ಪ್ರತಿ ಒಂದಿನ ನಮ್ಮ ಮನೆಗೆ ಬಂದು ಮನೇಲೇ ಬಂದು ನನಗೆ ಪ್ರಾಕ್ಟೀಸ್ ಕೊಟ್ಟಿದ್ದಾರೆ, ನೀನು ಹಿಂಗೆ ಮಾಡಬೇಕು ಹಂಗೆ ಮಾಡ್ಬೇಕು, ನೀನು ಇಲ್ಲಿ ಎಷ್ಟು ಕಷ್ಟಪಡ್ತೀಯ ಫ್ರೇಮಲ್ಲಿ ನಿನ್ಗೆ ಅಷ್ಟು ಫಲ ಸಿಗುತ್ತೆ ಅಂತೇಳಿ ತುಂಬ ಕಷ್ಟಪಟ್ಟು ನನಗೆ ಟ್ರೈನ್ ಮಾಡಿದ್ದಾರೆ. ಸೊ ಬರ್ತಿದೆ, ಚೆನ್ನಾಗಿ ಬರ್ತಿದೆ. ಎಲ್ಲರೂ ಸಿನಿಮಾ ನೋಡಿ, ಒಳ್ಳೆ ಮೆಸೇಜ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಇದು ಜನ ಒಪ್ಕೊಂತಾರೆ ಈ ಸಿನಿಮಾ. ನಮ್ಮ ಉಮೇಶ್ ಸರ್ ಅವರು ಅಷ್ಟೇ, ತುಂಬ ಮೂಲ ಅಂದರೆ ಮೂಲ ಅವರೇ ಇದಕ್ಕೆ ಮೈನ್ ಇರೋದು ನಮ್ಮ ಉಮೇಶ್ ಸರ್ ಅವರು. ಯಾಕಂತ ಹೇಳಿದ್ರೆ ಪ್ರೊಡ್ಯೂಸರ್ ಅಂದ್ರೆ ನಿಮಗೆ ಗೊತ್ತಿರುತ್ತೆ, ಒಂದು ಸ್ಟ್ರಾಂಗೆಸ್ಟ್ ಪರ್ಸನ್ ಅಂದ್ರೆ ಮೂವಿಯಲ್ಲಿ ಅವರೇ ಇರ್ತಾರೆ ಪ್ರೊಡ್ಯೂಸರ್ ಆಗಿ ನಮ್ಮ ಉಮೇಶ್ ಸರ್ ಅವರು. ಅದೇ ರೀತಿ ನಮ್ಮ ಸಿನಿಮಾದ ನಾಯಕಿ ಶೋಭಿತಾ ಅವರು ಅಷ್ಟೇ, ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಅವರು ಒಂದಿನನೂ ಪಾಪ ಅವ್ರು ನಮಗೆ ಇದು ಮಾಡಲಿಲ್ಲ, ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಸೊ ಅವ್ರಿಗೆ ಮತ್ತೆ ನಮ್ಮ ಉಮೇಶ್ ಸರ್ಗೆ, ಆಲ್ ನಮ್ಮ ಟೀಮ್ಗೆ ಎಲ್ಲರಿಗೂ thank you so much.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.